ಶ್ರೀ ಹದರೀಶ್ ಖಾದಿರಿಲಿಂಗ, ಸಂತಾನ ಇಲ್ಲದಕ್ಕಾಗಿ ನಮ್ಮ ಸಂಸಾರದಲ್ಲಿ ಸುಖ ಶಾಂತಿ ಸಲೆ ಬತ್ತಿ ಹೋದಾಗ ಸಂತನ ಪಕ್ಷಕ್ಕಾಗಿ ಸಂಸಾರ ಉದ್ಧಾರಕ್ಕಾಗಿ 18 ದೇವರಿಗೆ ಹರಕೆ ಹೊತ್ತು ನೂರಾರು ದೇವರಿಗೆ ನಡೆದುಕೊಂಡೆ. ಶಿವಶರಣರಾದ ನಿಮ್ಮ ಪಾದಚರಣಗಳಿಗೆ ನಾನು ನಂಬಿ ನಿನ್ನ ಸೇವಾದಲ್ಲಿ ಬಾಗಿ ದಂಪತಿಗಳಾಗಿ ಇರುವಾಗ ಬಾಗಿ ಹೀನರಾದ ನಮಗೆ ಪುತ್ರವರವನ್ನು ಕೊಟ್ಟು ಪಂಚಿ ಎಂದು ಪಾದದಿಂದ ಬಿಡುಗಡೆ ಮಾಡತಂದೆ, ಬಿಡುಗಡೆ ಮಾಡು.
ಆ ಅಲ್ಲಾಡನ ಆರಾಧಿಸಿರುವ ನಾವು ಈತನನ್ನು ನಂಬಿರ ನಮಗೆ
ಬಂಜಿ ಎಂಬ ಅಪವಾದದಿಂದ ಬಿಡುಗಡೆ ಮಾಡತಂದೆ, ಬಿಡುಗಡೆ ಮಾಡು. ಮಕ್ಕಳಿಲ್ಲದೆ ಹೆಣ್ಣಿನ ಜೀವನ ಮಂಡದ ಬಂಧನ, ಎತ್ತಿ ಮುತ್ತಾಡಿಸು ಕರುಣಿ ಕಂದನ, ನನ್ನ ಬಾಳಾಗಲಿ ನಗುವ ನಂದನ. ದೇವಾ ನಿನಗೆ ಮಾಡುವೇನಪ್ಪ ಅನಂತೆ ವಂದನ.
ಆ ಅಲ್ಲಾಣನ ಆರಾಧಿಸಿರುವ ನಾವು ಈತನನ್ನು ನಂಬಿದ ನಮಗೆ ಇಂದಿಲ್ಲ ನಾಳೆ ನಮ್ಮ ಆಸೆ ಆಕಾಶಗಳೆಲ್ಲ ನೆರವೇರಿಸಿ ಕೊಟ್ಟೇ ಕೊಡ್ತಾನೆ. ಆ ಸದ್ಗುರುವಿನ ಪವಿತ್ರ ಜಾಗದಲ್ಲಿ ಪಾದಾರ್ಪಣೆ ಮಾಡಿದಾಗ ಆ ಪಾಪಿಗಳು ಜೀವನ ಪಾವನಾಗುತ್ತದೆ.
ಪತಿದೇವ, ಇದೇನು ರೋಚರವನ್ನಿ?
ಭಕ್ತ ಶಿರೋಮಣಿಗಳೇ, ನಿನ್ನ ಕನಸಿನ ಕಲ್ಪನೆ ಅಲ್ಲ ಅದು, ನಿಜವಾಗಿ ನಿನ್ನ ಬಾಳಿನಲ್ಲಿ ಆ ದೇವಿ ಮೂರ್ತಿ ಪ್ರತಿಷ್ಠಾಪನೆ. ಆತ ದೃಷ್ಟಿ ಇಟ್ಟು ನೋಡು, ಅಲ್ಲಾನ ಆಶೀರ್ವಾದ ಇರುತ್ತದೆ.
ಭಕ್ತ ಶಿರೋಮಣಿಗಳೇ, ಪರಮ ದಂಪತಿಗಳಾದ ನೀವು ಪ್ರತಿದಿನವೂ ಪವಿತ್ರ ಮನಸ್ಸಿನಿಂದ ಸೇವೆ ಸಲ್ಲಿಸುವ ನಿಮ್ಮ ಸೇವೆಯನ್ನು ಕಂಡು ಆ ಅಲ್ಲಾಹ ಪ್ರಸನ್ನನಾಗಿದ್ದೇನೆ. ನಿಮ್ಮ ನಿಶ್ಚಲವಾದ ಭಕ್ತಿಯ ಪರವಾಗಿ ಅಮರ ಫಲ ಕರುಣಿಸಿದ್ದಾನೆ. ಇದನ್ನ ಸ್ವೀಕರಿಸಿ. ಮಗಳೇ, ಈ ಪುಣ್ಯದ ಫಲವನ್ನು ಸೇವಿಸು. ಪವಿತ್ರವಾದ ನಿನ್ನ ಗರ್ಭದಲ್ಲಿ ಪ್ರಕಾಶಿಸುವ ಪುತ್ರ ಜ್ಯೋತಿಯಾಗಿ ಉದಯಿಸುತ್ತಾನೆ. ಅಜ್ಞಾನದ ಅಂಧಕಾರವನ್ನು ಹೊರಓಡಿಸಲು ನಿತ್ಯ ಜ್ಯೋತಿಯಾಗಿ ಬೆಳಗುತ್ತಾನೆ. ಶಿವನ ಶಿಶುವಾಗುತ್ತಾನೆ. ಶಿಶುನಾಳದ ಸಿಡಿಲ ಮರಿಯಾಗಿ ಬೆಳಗುತ್ತಾನೆ. ದೇವ ಮಾನವನಾಗುತ್ತಾನೆ.
ಅದು ನಿನ್ನ ಮನಸ್ಸಿನಂತೆ ಎಲ್ಲ ಕೃಪೆ ಮಾಡಿದಾನಲ್ಲ, ಇದೇ ನಿನ್ನ ಮಾತ್ರದ ಮನದಾನಂದ. ತೆಗೆದುಕೋ ಈ ಅಮರ ಫಲ.
ಅಮರ ಫಲ ಅಲ್ಲನ ಆಶೀರ್ವಾದದಿಂದ ಅಮೃತ ಫಲ. ಆಶೆ ಆಕಾಶಗಳೇ ಎಲ್ಲ ಈಡೇರಿಸಿಕೊಟ್ಟ ಹಚ್ಚುತ್ತ ಈ ಚಂಪದ ಪೂರ್ಣ ಫಲ. ಬಂಜಿಯ ನಿನ್ನ ಬಾಳಿನಲ್ಲಿ ಸೌಭಾಗ್ಯದ ತೊಟ್ಟಿಲ ಕಟ್ಟುವುದು ಪುತ್ರ ಫಲ. ಭಕ್ತಿ ಬೆಳಕಿನಲ್ಲಿ ಮುಕ್ತಿ ಮಾರ್ಗ ತೋರುದು ಆಗಾದೆ ಶಕ್ತಿ ಫಲ. ಪತಿದೇವ, ನನಗೆ ಆಶೀರ್ವಾದ ಮಾಡು.
ಹೇಳ, ಎಲ್ಲವೂ ಅಲ್ಲನಿಂಚಿದ್ದೇ ಆಗಲಿ.
ಮಂಗಲದಾಯಿ ಸುದಿನ ಮಧುರವಾಗಲೇ, ನಿಮ್ಮನೆ ಮನೆಯು ನಂದಾದೀಪವಾಗಲೇ.
ನಡೆಯೋದು ಹೋಗೋಣ, ಎಲ್ಲವೂ ಅಲ್ಲನೇ ಜೊತೆ.
ಆಯ್ತು ಪತಿದೇವ, ನಡೆ ಹೋಗೋಣ.
ನಡೆಯೋದು ಹೋಗೋಣ. ನಿನ್ನ ಮನಸ್ಸಿನಂತೆ ಅಲ್ಲ ಕೃಪೆ ಮಾಡಿದನಲ್ಲ.
ಆಯ್ತು ಪತಿದೇವ, ಆಯ್ತು.
ನಡೆಯೋದು ಹೋಗೋಣ. ನಿನ್ನ ಮನಸ್ಸಿನಂತೆ ಅಲ್ಲ ಕೃಪೆ ಮಾಡಿದನಲ್ಲ.
ಆಯ್ತು ಆಯ್ತು ಪತಿದೇವ, ಹೋಗೋಣ ನಡ್ರಿ.
ಪರಮೇಶ್ವರ ಜಗದೀಶ್ವರ ತಳೆವಾಡ ಸುಕ್ಷೇತ್ರ ಪರಮೇಶ್ವರ ಪರಮೇಶ್ವರ ಜಗದೀಶ್ವರ ತಳೆವಾಡ ಸುಕ್ಷೇತ್ರ ಪರಮೇಶ್ವರ. ಪರಮೇಶ್ವರ.